ನಿಮ್ಮ ಅಭಿಪ್ರಾಯಗಳೆಲ್ಲ ನೀವು ಹೇಳ್ತಾ ಇರ್ತೀರಿ, ಜನ ಹೇಳಿದ್ದೆಲ್ಲ ನೀವು ಪತ್ರಿಕೆಯಲ್ಲಿ ಬಿಂಬಿಸ್ತೀರಿ. ಆದರೆ ಅಲ್ಟಿಮೇಟ್ಲಿ ನಾನು ಕೂಡ ಹೈಕಮಾಂಡಲ್ಲಿ ಕೆಲಸ ಮಾಡಿರೋ ವ್ಯಕ್ತಿ. ನಾವು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ. ಅದೇ ರೀತಿ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸೋದಕ್ಕೂ ಕೂಡ ನಾವು ಮತ್ತು ಎಲ್ಲ ಶಾಸಕರು ಒಟ್ಟಿಗೆ ಸೇರಿ, ಮುಖಂಡರು, ಕಾರ್ಯಕರ್ತರು ಸೇರಿ ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು ಅಂತ ನಾವು ತೀರ್ಮಾನ.
ಅಲ್ಲ ಸರ್, ಕೇಳಿರೋದು. ಅಲ್ಲ ಸರ್, ಇದು ಲೋಕಸಭಾ ಚುನಾವಣೆ ಸಂಬಂಧಪಟ್ಟಂಗೆ ನಿಮ್ಮ ಕುಟುಂಬಸ್ಥರಿಗೆ ಟಿಕೆಟ್ ಕೊಡಬೇಕು ಅಂತ ಏನೋ ಕೇಳ್ಬರ್ತದೆ, ಅಂದ್ರೆ ಕೊಡಬೇಕು ಅನ್ನೋ ಒತ್ತಾಯ.
ನಿಮ್ಮ ಅಭಿಪ್ರಾಯಗಳೆಲ್ಲ ನೀವು ಹೇಳ್ತಾ ಇರ್ತೀರಿ, ಜನ ಹೇಳಿದ್ದೆಲ್ಲ ನೀವು ಪತ್ರಿಕೆಯಲ್ಲಿ ಬಿಂಬಿಸ್ತೀರಿ. ಆದರೆ ಅಲ್ಟಿಮೇಟ್ಲಿ ನಾನು ಕೂಡ ಹೈಕಮಾಂಡಲ್ಲಿ ಕೆಲಸ ಮಾಡಿರೋ ವ್ಯಕ್ತಿ. ನಾವು ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ. ಅದೇ ರೀತಿ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸೋದಕ್ಕೂ ಕೂಡ ನಾವು ಮತ್ತು ಎಲ್ಲ ಶಾಸಕರು ಒಟ್ಟಿಗೆ ಸೇರಿ, ಮುಖಂಡರು, ಕಾರ್ಯಕರ್ತರು ಸೇರಿ ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು ಅಂತ ನಾವು ತೀರ್ಮಾನ.
ಅಲ್ಲ ಸರ್, ಕೇಳಿರೋದು.
ಮೂವತ್ತು ವರ್ಷಗಳ ಇತಿಹಾಸದಲ್ಲಿ ಶಾಂತಿಯನ್ನು ಕಾಪಾಡಿ ಎಲ್ಲರನ್ನೂ ಅಣ್ಣ ತಮ್ಮಂದರಾಗಿ ಬಾಳಿಗೆ ಬದುಕುವಂಥದ್ದು ಮಾಡಿ ನೆಮ್ಮದಿಯಿಂದ ಇರುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದಿದ್ದೆ ನಾನು. ಮುಂದೆ ಅಂಥದ್ದೇ ವ್ಯವಸ್ಥೆ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲ ಚೆನ್ನಾಗಿರಲಿ ಅಂತ ಹಾರೈಸ್ತೇನೆ. ಮತ್ತೊಂದು ಕಾರ್ಯಕ್ರಮ ಕೋಟ್ಲಿಂಗೇಶ್ವರಕ್ಕೆ ಹೋಗಬೇಕಾಗಿದೆ. ವಿಶೇಷವಾಗಿ ಮಾಧ್ಯಮ ಮಿತ್ರರು ಸಂಪೂರ್ಣವಾಗಿ ನಮಗೆ ಎಲ್ಲ ವಿಷಯಗಳಲ್ಲೂ ಸಹಕರಿಸಿದ್ದೀರಿ. ಬಹುತೇಕ ನಿಮ್ಮ ಶಕ್ತಿನೇ ನಮಗೆ ಸಾಕಷ್ಟು ಸಹಾಯ ಆಗಿದೆ.